Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇದು ಏನು ವಿಶೇಷ ಎಲ್ರಿಗೂ ಗೊತ್ತೇ ಇದೆ, ಅಕ್ಷಯ ತೃತೀಯ ಮತ್ತು ಬಸವ ಜಯಂತಿ. ಸಿಟಿ ಕಡೆ ಎಲ್ಲ ಅಕ್ಷಯ ತೃತೀಯನ ಜಾಸ್ತಿ ಆಚರಣೆ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಬಸವ ಜಯಂತಿನ ಆಚರಣೆ ಮಾಡ್ತಾರೆ. ಹಳ್ಳಿ ಕಡೆ ಎಲ್ಲ ಬಸವಣ್ಣನ ಎಲ್ಲ ರೆಡಿ ಮಾಡಿ ಒಂದೊಂದು ಊರ ಕಡೆ ಜಾತ್ರೆ ಮಾಡ್ತಾರೆ. ಇಲ್ಲ ಬಸವಣ್ಣನ ಮೂರ್ತಿನ ಇಟ್ಕೊಂಡು ಮೆರವಣಿಗೆ ಮಾಡ್ತಾರೆ ನಮ್ಮೂರಲ್ಲಿ. ಇಲ್ಲಿ ನಮ್ಮ ಅಕ್ಕರ ಊರಲ್ಲಿ ಅವರು ಇನ್ನೊಂದು ಹೊಲದಲ್ಲಿ ಬಸವಣ್ಣನ ಮೂರ್ತಿ ಇದೆ ಅಂತೆ, ದೇವಸ್ಥಾನ ಚಿಕ್ಕದು, ಅಲ್ಲಿಗೆ ಹೋಗೋಣ ಅಂತ ಅಂದು ಹೇಳಿದ್ದಾರೆ. ಇವಾಗ ರೆಡಿ ಆಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗಿರ್ತಾರೆ, ಅಲ್ಲೇ ಊಟ ಮಾಡಿಬಿಟ್ಟು ಬರಬೇಕು. ಸೊ ಇವಾಗ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಮಾಮ ಅದು ಒಂದು ಬಸವಣ್ಣ ಇತ್ತು, ಅವ್ರ ಮನೇಲಿ ಸ್ನಾನ ಮಾಡಿಸಿ ಕಟ್ಟಾಕಿದ್ರು. ಇವಾಗ ನಮ್ಮ ಮಕ್ಕಳದೆಲ್ಲ ಸ್ನಾನ ಆಯಿತು, ನಂದು ಸ್ನಾನ ಆಯಿತು, ರೆಡಿಯಾಗಿದ್ದೀನಿ. ನಮ್ಮ ಅಕ್ಕನೂ ರೆಡಿಯಾಗಿದ್ದಾಳೆ. ಅವರ ಅಣ್ಣ ತಮ್ಮರು ಅವರೇ ಎಲ್ಲ ಅಡುಗೆ ಮಾಡ್ಕೊಂಬರ್ತಾರಂತೆ. ಸೊ ಅವ್ರ ಟ್ಯಾಕ್ಟ್ರಲ್ಲೇ ಹೋಗ್ತಾ ಇದ್ದೀವಿ. ಇವಾಗ ಒಂದು 10 o'clock ಆಗಿದೆ ಅನಿಸುತ್ತೆ, ಎಲ್ಲ ರೆಡಿಯಾಗಿದ್ದಾರೆ. ಕೂಗ್ತಾಯಿದ್ರು ಅವರು, ಬಂದಿದ್ವಿ. ಇದು ಅವರ ಅಣ್ಣ ತಮ್ಮರ ಮನೆ, ಅವರು ಅಂದರೆ ಚಿಕ್ಕ ಮಾವನ ಮನೆ, ಅವ್ರದ್ದೇ ಟ್ಯಾಕ್ಟ್ರು, ಅವ್ರ ರಿಲೇಷನು ಮತ್ತು ನಮ್ಮ ಅಕ್ಕ ರಿಲೇಷನು, ಆ ಕಡೆ ಅವ್ರ ದೊಡ್ಡಪ್ಪ ಅವರು ಎಲ್ಲರೂ ಹೋಗ್ತಾಯಿದ್ವಿ ಹೊಲಕ್ಕೆ. ಮನೆಯಿಂದ ಒಂದು 2ರಿಂದ 3 ಕಿಲೋಮೀಟ್ರ್ ಇದೆ ಅನಿಸುತ್ತೆ ಹೊಲ. ಸಿಕ್ಕಾಪಟ್ಟೆ ಬಿಸಿಲಂತೂ ಇದೆ ಇಲ್ಲಿ ಜಾಸ್ತಿ. ನಮ್ಮ ಚಿಂಟುಗೆ ನಿದ್ದೆ ಬರ್ತಾಯಿದೆ. ಯಾವುದಾದ್ರು ವೆಹಿಕಲ್ಸ್ ಹತ್ತಿದ್ರೆ ಸಾಕು, ಅವನು ನಿದ್ದೆ ಮಾಡಿಬಿಡ್ತಾನೆ. ಸ್ವಲ್ಪ ಮಲಗಿದ್ದ ಹೊಲ ಬರೋ ತನಕ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಎಬ್ಬಿಸ್ಬೇಕು. ನಮ್ದು ಇಶ್ಯೂ ಏನು ಜಾಸ್ತಿ ಮಲಗಲ್ಲ, ಅವನು ತುಂಬ ಕ್ರೇಜು. ಟ್ಯಾಕ್ಟ್ರಲ್ಲಿ ಹೊಲಕ್ಕೆ ಹೋಗ್ತಾ ಇದ್ದೀವಿ ಅಂತ ಮುಂದೆನೇ ನಿಂತಿದ್ದಾನೆ ನಮ್ಮ ಅಕ್ಕನ ಹತ್ರ. ಇವಾಗ ಹೊಲಕ್ಕೆ ರೀಚ್ ಆದ್ವಿ. ಇದೇ ನಮ್ಮ ಅಕ್ಕಾರ ಹೊಲ. ಅಲ್ಲಿ ಬಸವಣ್ಣನ ದೇವಸ್ಥಾನ ಇದೆ, ಮೂರ್ತಿ ಇದೆ. ಅದು ಕಟ್ಟೆ ಥರ ಕಟ್ಟಿದ್ದಾರೆ, ಬನ್ನಿ ಗಿಡದ ಕೆಳಗಡೆ ಇದೆ. ಸೊ ಅಲ್ಲೇ ಪೂಜೆ ಮಾಡಬೇಕಾಗಿರೋದು ಇವಾಗ. ತುಂಬ ಜನ, ಇಷ್ಟು ಜನ ಬಂದಿದ್ವಿ ಎಲ್ಲ ಫ್ಯಾಮ್ಲಿ ಸೇರಿ. ಅಲ್ಲಿ ಎಲ್ಲ ಹಳೆ ಎಲ್ಲ ಹಾಸಿ ಅಲ್ಲಿ ಊಟ ಮಾಡೋಣ ಅಂತ ಇವಾಗ ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದು ನಮ್ಮ ಅಕ್ಕರ ಹೊಲದಲ್ಲೇ ಇರೋದು ಆ್ಯಕ್ಚುಲಿ, ಆ ಕಡೆ ಇರೋದು ಅವ್ರ ಅಣ್ಣ ತಮ್ಮರ ಹೊಲ ಅಂತೆ. ಸೊ ಎಲ್ಲರೂ ಸೇರಿ ಪ್ರತಿ ವರ್ಷ ಇದೇ ಥರ ಪೂಜೆ ಮಾಡ್ತಾರಂತೆ ಬಂದು. ಬಟ್ ನಾನು ಇದೇ ಫಸ್ಟ್ ಟೈಮ್ ಈ ಜಾತ್ರೆ ಇದು ಇಲ್ಲಿ ತನಕ ಇರೋದು. ಲಾಸ್ಟ್ ಟೈಮೆಲ್ಲ ಬಂದರೆ ಒಂದು ವಾರ, ಒಂದು 2 ದಿನ 3 ದಿನಕ್ಕೆ ಹೋಗ್ಬಿಡ್ತಿದ್ದೆ. ಇದೇ ಸತಿ ಜಾಸ್ತಿ ದಿನ ಇದ್ದೀನಿ ಇಲ್ಲಿ. ಅವರೆಲ್ಲ ಏನೇನೋ ರೆಡಿ ಆಗ್ತಿದ್ದಾರೆ. ನನ್ನ ಮಗ ಗೊತ್ತಿಲ್ಲದೆ ಬಂದು ಬಸವಣ್ಣನ ಮೂರ್ತಿ ಮೇಲೆ ಕೂತ್ಬಿಟ್ಟಿದ್ದ. ಆಮೇಲೆ ನಾನು ಬಂದುಬಿಟ್ಟು ಕೆಳಗಡೆ ಕೂರಿಸಿ, ಆಮೇಲೆ ಪಕ್ಕದಲ್ಲಿ ಕೂತ್ಕೊಳ್ಳಪ್ಪ ನಮಸ್ಕಾರ ಮಾಡು ಅಂತ ಹೇಳ್ತಾ ಇದ್ದೆ. ಸೊ ಆ ಥರ ಮಾಡಿಬಿಟ್ಟು ಕೆಳಗಡೆ ಇಳ್ದ. ಇನ್ನು ಟ್ಯಾಕ್ಟ್ರ್ ಹತ್ರ ಆಟ ಆಡೋಕ್ಕೆ ಹೋದ. ಇವಾಗ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾಳೆ. ಅವ್ರ ಅಜ್ಜಿಯವರೆಲ್ಲ ಏನೇನೋ ಪೂಜೆ ಸಾಮಾನಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ದಾರೆ. ಸೊ ಪೂಜೆ ಮಾಡಿದ ತಕ್ಷಣ ಇಲ್ಲೆಲ್ಲ ಊಟಕ್ಕೆ ರೆಡಿ ಆಗಿದ್ದಾರೆ. ಊಟಕ್ಕೆ ರೆಡಿ ಮಾಡಿದ್ದಾರೆ. ಅಲ್ಲಿ ಕುತ್ಕೊಂಡು ಊಟ ಮಾಡಿಬಿಟ್ಟು ಸ್ವಲ್ಪ ತಿಂದ್ಬಿಟ್ಟು ಹೋಗಬೇಕು. ಈ ರೀತಿ ಎಲ್ಲರೂ ಫ್ಯಾಮ್ಲಿ ಎಲ್ಲ ಬಂದು ಹೊಲದಲ್ಲಿ ಊಟ ಮಾಡೋದೇ ಒಂಥರ ಚಂದ. ಈ ಮಜಾ, ಈ ಎಂಜಾಯ್ಮೆಂಟು ನಮ್ಮ ಸಿಟಿಲಂತೂ ಸಿಗೋದೇ ಇಲ್ಲ. ಅಲ್ಲೇನಿದ್ರು ಹಬ್ಬ ಇದ್ದರೂ ಅಷ್ಟೇ, ಹಬ್ಬ ಇಲ್ಲ ಅಂದರೂ ಅಷ್ಟೇ, ಸಿಂಗಲ್ಲಾಗೇ ಇರಬೇಕು, ಇಲ್ಲ ಹೋಟ್ಲಲ್ಲಿ ತಿನ್ನಬೇಕಷ್ಟೇ. ಈ ಥರ ಫ್ಯಾಮ್ಲಿ ಎಲ್ಲ ಕುತ್ಕೊಂಡು ಊಟ ಮಾಡೋ ಮಜಾ ಅವ್ರಿಗೆ ಗೊತ್ತೇ ಇಲ್ಲ ಸಿಟಿಯವ್ರಿಗೆ. ನಮ್ಮ ಅಕ್ಕನ ಮಗ ಟ್ಯಾಕ್ಟ್ರ್ ಪೂಜೆ ಮಾಡ್ತಾಯಿದ್ದಾನೆ. ನಮ್ಮ ಅಕ್ಕ ಅಲ್ಲಿ ದೇವ್ರ ಪೂಜೆ ಆಯಿತು. ಸೊ ಇವಾಗ ಊಟ ಮಾಡಬೇಕು.
ಐದಾರು ಫ್ಯಾಮ್ಲಿ ಬಂದಿತ್ತು. ಸೊ ಎಲ್ಲರೂ ತೆಂಗಿನಕಾಯಿ ಒಡೆಸಿದ್ರು. ಎಳ್ನೀರಂತೂ ಒಂದು ಚೊಂಬು ಬಂದಿತ್ತು. ಎಲ್ಲರಿಗೂ ಇಷ್ಟಿಷ್ಟು ಕೊಟ್ಟರು. ನನ್ನ ಮಕ್ಳಿಗಂತೂ ಬಿಸಿಲು ದಾವಾರ್ಬಿಟ್ಟಿತ್ತು. ಸೊ ಎಲ್ಲರೂ ಎಳ್ನೀರು ಕುಡಿದ್ರು. ನಾನು ವೀಡಿಯೋಸ್ ಮಾಡ್ತಾಯಿದ್ದೆ. ಎಲ್ಲರೂ ಫೋಟೋಸ್ ತೆಗಿ ಅಂದರು, ಸ್ವಲ್ಪ ಫೋಟೋಸ್ ತೆಗೆದೆ. ಇದು ನಂದು ಐಫೋನಲ್ಲಿ ಕ್ಯಾಮ್ರಾ ಅಷ್ಟು ಚೆನ್ನಾಗಿ ಬರೋಲ್ಲ ಫೋಟೋಸು, ವೀಡಿಯೋಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ವೀಡಿಯೋಸೇ ಮಾಡೋದು, ಫೋಟೋಸ್ ತೆಗಿಯಲ್ಲ. ಸ್ವಲ್ಪ ಅವ್ರ ರಿಲೇಷನ್ಸ್ದೆಲ್ಲ ಫೋಟೋಸ್ ತೆಗೆದ್ವಿ. ನಮ್ಮ ಮಕ್ಕಳಂತೂ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ಅಲ್ಲಿ ಕೆಳಗೆ ಬರ್ತಾಯಿಲ್ಲ. ಒಂದು ಎಳೆಕಾಯಿ ಇತ್ತು, ಹೊಡ್ಕೊಂಡು ತಿಂದ ನಮ್ಮ ದಿಶು. ಇವಾಗ ಎಲ್ರದ್ದು ಪೂಜೆ ಮುಗೀತು. ನಾನು ಸ್ವಲ್ಪ ದೇವ್ರಿಗೆ ನಮಸ್ಕಾರ ಮಾಡಿ, ವಿಭೂತಿ ಕುಂಕುಮ ಎಲ್ಲ ಆಲ್ರೆಡಿ ಹಚ್ಚಿದ್ರು. ಜಸ್ಟ್ ಸ್ವಲ್ಪ ಕಡ್ಡಿ ಬೆಳಗ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಬಂದೆ. ನಮ್ಮ ದಿಶುನು ಮಾಡ್ತೀನಂದ, ಸೊ ಅವನಿಗೂ ಕೊಟ್ಟೆ. ಅದಾದಮೇಲೆ ನಮ್ಮದು ಸಣ್ಣ ಪಾಪುನೂ ಮಾಡ್ತೀನಂದ, ಅವನು ಮಾಡ್ದ. ಆಲ್ರೆಡಿ ಮಾಡಿದ್ರು ನಮ್ಮ ಅಕ್ಕನ ಜೊತೆ, ಮತ್ತೊಂದು ಸತಿ ನನ್ನ ಜೊತೆ ಮಾಡೋಕ್ಕೆ ಬಂದಿದ್ದರು. ಈ ಥರ ಫ್ಯಾಮ್ಲಿ ಜೊತೆ ಎಲ್ಲ ಹೊಲದಲ್ಲಿ ಕೂತ್ಕೊಂಡು ಊಟ ಮಾಡೋ ಮಜಾನೇ ಚಂದ. ಯಾರಿಗೆಲ್ಲ ಈ ಥರ ಇಷ್ಟ ಲೈಕ್ ಮಾಡಿ. ಬರೋ ಅರ್ಜೆಂಟಲ್ಲಿ ದಿಶು ಅಂತೂ ಊಟ ಮಾಡೇ ಇರಲಿಲ್ಲ. ಇವಾಗ 11:30 ಆಗಿದೆ. ಸ್ವಲ್ಪ ಊಟ ಮಾಡ್ತಾ ಇದ್ದಾರೆ ಈಗ ಎಲ್ಲರ ಜೊತೆ. ಸ್ವಲ್ಪ ಚಪಾತಿ ತಿಂದರು, ಆಮೇಲೆ ಗೋಧಿ ಹುಗ್ಗಿ ಪಾಯಸ ಮಾಡಿದ್ದಾರೆ, ಅನ್ನ ಸಾರು, ಚಪಾತಿ, ಎರಡು ಥರದ ಪಲ್ಯ, ಪಾಯಸ, ಅನ್ನ ಸಾರು, ಸಂಡಿಗೆ, ಹಪ್ಪಳ ಎಲ್ಲ ಇದೆ. ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಎಲ್ಲರೂ ಬೇಗ ಬೇಗ ಊಟ ಮಾಡಿಬಿಟ್ರು. ನಾನು ಮಕ್ಕಳ ಜೊತೆ ನಿಧಾನಕ್ಕಾಯಿತು, ನಂದು ಇನ್ನೂ ಊಟ ಮುಗ್ದಿಲ್ಲ. ಸೊ ಇವಾಗ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಊಟ ಮಾಡಿದವರೆಲ್ಲ ಸ್ವಲ್ಪ ಆಟ ಆಡ್ತಾಯಿದ್ದಾರೆ, ಓಡಾಡ್ತಾ ಇದ್ದಾರೆ ಸೈಕಲ್ ಹತ್ರ, ಸಾರಿ ಟ್ಯಾಕ್ಟರ್ ಹತ್ರ ಆಟ ಆಡ್ತಾಯಿದ್ದಾರೆ. ಇವಾಗ ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ದಾರೀಲಿ ಹೋಗುವಾಗ ಇನ್ನೂ ಒಂದು ಹೊಲ ಇದೆ ಅಂತ ಅಲ್ಲೂ ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ನಾವೆಲ್ಲ ಇಳಿಲಿಲ್ಲ, ನಮ್ಮ ಮಾಮ ಅಂತ ಇಳಿದು ಕಾಯಿ ಒಡೆಸ್ಬಿಟ್ಟು ಪೂಜೆ ಮಾಡಿ ಈಗ ಮನೆಗೆ ಹೋಗ್ಬಿಡ್ಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.